ಘಟನೆಗೆ ಸಂಬಂಧಪಟ್ಟಂತೆ ಈಗ ನಮ್ಮ ಇವರು ಮಾತಾಡಿದ್ರು, ಎಸ್ ಐ ಮಾತಾಡಿದರು, ಮತ್ತು ನಮ್ಮ ಪಟ್ಟಣ ಪಂಚಾಯತ್ ಸದಸ್ಯರು ಕೂಡ ಮಾತಾಡಿದರು, ಹೇಳಿದರು ವಿಷಯಗಳೆಲ್ಲ. ಸೊ ಈಗಾಗಲೇ ನಾವು ಎಲ್ಲ ಸಿಗವಾರ ಪಟ್ಟಣದಲ್ಲಿ ಮಹಾನ್ ಜಯಂತಿ ಯಾರ್ಯಾರು ನಾಮಫಲಕಗಳಿದ್ದಾವ ಎಲ್ಲ ಕೂಡ ಸಿ ಸಿ ಕ್ಯಾಮ್ರಾ ಅಳವಡಿಸಲಿಕ್ಕೆ ನಾನು ಚೀಫ್ ಆಫೀಸರ್ಗೆ ಇವತ್ತೇ ನಾನು ನಿರ್ದೇಶನ ಕೊಡ್ತೀನಿ. ಜೊತೆಗೆ ದಯವಿಟ್ಟು ಇದು ಏನು ಅಹಿತಕರ ಘಟನೆ ಆಗಿದೆ, ಇದ್ರ ಬಗ್ಗೆ ಪಿ ಎಸ್ I ಅವರು ಸಿ ಪಿ I ಸಾಹೇಬ್ರಿಗೆ ಹೇಳ್ತಾ ಇದ್ದೀನಿ, ಇಮಿಡಿಯೇಟ್ಲಿ ಅವ್ರು ಬಂಧನ ಆಗಬೇಕು. ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅವ್ರು ಅರೆಸ್ಟ್ ಆಗ್ಲೇಬೇಕಂತ ನಾನು ನಿಮ್ಮೆಲ್ಲರ ಪರವಾಗಿ ನಾನು ಅವರಿಗೆ ನಿರ್ದೇಶನವನ್ನು ಕೊಡ್ತಾ ಇದ್ದೀನಿ. ಜೊತೆಗೆ ಪೊಲೀಸ್ ಸಾಹೇಬ್ ಕೂಡ ದಯವಿಟ್ಟು ಶಾಂತ ರೀತಿಯಲ್ಲಿ ನೀವೆಲ್ಲರೂ ಇರಬೇಕು. ಯಾವುದೇ ಅಹಿತಕರ ಘಟನೆಗಳು ನಡೀಬಾರ್ದು, ಯಾರು ಕೂಡ ಕಾನೂನು ಕ್ರಮ ತೆಗೆದುಕೊಳ್ಳಬೇಡ್ರಿ, ನಾವು ಕ್ರಮ ತಗೊಳ್ತೀವಿ. ಏನಾಗಿದೆ ನಾವು ಇಮಿಡಿಯೇಟ್ಲಿ ನಾವಾಗ್ಲಿ ನಮ್ಮ ಪೊಲೀಸ್ ಇಲಾಖೆ ಆಗ್ಲಿ ಎಲ್ಲರೂ ಕೂಡ ನಿಮ್ ಜೊತೆಗೆ ಇರ್ತೀವಿ. ದಯವಿಟ್ಟು ಶಾಂತ ರೀತಿಯಿಂದ ತಾವೆಲ್ಲರೂ ಕೂಡ ನಮ್ಮ ಒಂದು ಮನವಿಗೆ ಅಥವಾ ನಮ್ಮ ಒಂದು ಮಾತಿಗೆ ಒಂದು ಕಿವಿಗೊಟ್ಟು ಮಾಡಿದಾಗ ನಾವು ಇವತ್ತು ಸಂಜೆ ಒಳಗಾಗಿ ನಿಮಗೆ ಇಲ್ಲಿ ಸಿ ಸಿ ಕ್ಯಾಮ್ರಾ ಕೂಡ ನಾನು ವ್ಯವಸ್ಥೆನ ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ತಾವೆಲ್ಲರೂ ದಯವಿಟ್ಟು ಇಲ್ಲಿವರೆಗೆ ಏನು ಶಾಂತ ರೀತಿಯಲ್ಲಿ ನಮಗೆ ಮಾಡಿದರೆ ತಾವೆಲ್ಲರೂ ಕೂಡ ನಾನು ತಾಲೂಕು ಆಡಳಿತ ಪರವಾಗಿ ನಮ್ಮ ಪೊಲೀಸ್ ಇಲಾಖೆ ಪರವಾಗಿ ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.